ಆತ್ಮೀಯ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಪ್ರತಿಯೊಬ್ಬರು ಜೀವನದಲ್ಲೂ ಮನೆ ಕಟ್ಟಬೇಕು ಅನ್ನೋ ಆಸೆ ಅಂತೂ ಎಲ್ರಿಗೂ ಕೂಡ ಇದ್ದೇ ಇರುತ್ತೆ. ಹಾಗೆ ಬಹು ಜನರ ಜೀವನದ ಕನಸಾಗಿರುತ್ತೆ ಒಂದು ಸುಂದರವಾದ ಮನೆಯನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು. ಹಾಗೇನೆ ನಮಗೂ ಕೂಡ ಒಂದು ಸುಂದರವಾದಂತಹ ಮನೆ ಕಟ್ಟಿಸ್ಬೇಕು ಅನ್ನೋ ಆಸೆ ಇತ್ತು. ಸೊ ಫೈನಲಿ ನಮ್ಮ ಕನಸು ಇವಾಗ ನನ್ಸಾಗಿದೆ ಅಂತಾನೆ ಹೇಳ್ಬೋದು. ನಮ್ಮದೇ ಆಗಿರ್ತಕ್ಕಂತಹ ಒಂದು ಪುಟ್ಟ ಗೂಡನ್ನ, ನಮ್ಮ ಕನಸಿನ ಮನೆ ಇವಾಗ ನಿರ್ಮಾಣ ಆಗಿದೆ. ಇನ್ನೇನು ಶೀಘ್ರದಲ್ಲೇ ಈ ಮನೆ ಕೂಡ ನಾವು ಶಿಫ್ಟ್ ಆಗ್ತಾ ಇದ್ದೀವಿ. ಹಾಗೆ ಈ ಒಂದು ಗೃಹ ಪ್ರವೇಶದ ವಿಡಿಯೋನ ನಾನು ಶಾರ್ಟ್ ವಿಡಿಯೋನ ಅಪ್ಲೇ ಅಪ್ಲೋಡ್ ಮಾಡಿದ್ದೆ ಯೂಟ್ಯೂಬಲ್ಲಿ. ಸೊ ಸುಮಾರು ಜನ ಕಮೆಂಟ್ ಮಾಡಿದರೆ ಮ್ಯಾಮ್ ಫುಲ್ ಮನೇನ ತೋರಿಸಿ ಅಂತ ಹೇಳಿ ಕೇಳ್ತಾ ಇದ್ರಿ. ಸೊ ಹಾಗಾಗಿ ಇವತ್ತಿನ ವಿಡಿಯೋನಲ್ಲಿ ನಮ್ಮ ಪುಟ್ಟ ಕನಸಿನ ಮನೆ ಯಾವ ಥರ ಇದೆ ಅನ್ನೋದನ್ನು ತೋರಿಸ್ತೀನಿ. ಮೊದಲನೇದಾಗಿ ಇದು ಒಂದು ಚಿಕ್ಕ ಲೇಔಟು. ಚಿಕ್ಕ ಲೇಔಟ್ನಲ್ಲಿ ನಮ್ಮದೇ ಒಂದು ಮೊದಲನೇ ಸೈಟ್ ಅಂತಲೇ ಹೇಳ್ಬೋದು. ಸೊ ಈ ಫಸ್ಟ್ ಸೈಟ್ನಲ್ಲಿ ನಾವು ಯಾವ ರೀತಿ ಮನೆ ಕಟ್ಟಿದ್ದೀವಿ, ಹಾಗೆ ನಮ್ಮ ಕನಸಿನ ಮನೆ ಹೇಗೆ ಬಂದಿದೆ ಅಂತ ಹೇಳಿ ನೋಡೋಣ ಬನ್ನಿ. Welcome to Raghuteja Nilaya. ಇನ್ನು ನಾವು ಈ ಮನೆಗೆ ರಘುತೇಜ ಅಂತ ಏನಕ್ಕೆ ಹೆಸರಿಟ್ಟಿದ್ದೀವಿ ಅಂತ ಹೇಳಿದ್ರೆ, ನಮ್ಮ ಹಸ್ಬೆಂಡ್ ಹೆಸರು ರಘು, ಹಾಗೆ ನನ್ನ ಹೆಸರು ತೇಜಸ್ವಿನಿ. ಸೊ ಅವರ ಹೆಸರಿನಲ್ಲಿ ರಘು ಅಂತ ತಗೊಂಡು, ನನ್ನ ಹೆಸರಿನಲ್ಲಿ ತೇಜ ಅಂತ ಹೇಳಿ ತಗೊಂಡು ಮನೆಗೆ ನಾವು ರಘು ತೇಜ ಅಂತ ಹೇಳಿ ಹೆಸರಿಟ್ಟಿದ್ದೀವಿ.
ಸೈಟ್ನ ಮೆಷರ್ಮೆಂಟ್ ಬಂದು seventeen by forty. Seventeen by forty ಅಂದ ತಕ್ಷಣ ಎಲ್ರಿಗೂ ಅನಿಸ್ಬೋದು ಚಿಕ್ಕ ಸೈಟ್ ಅಲ್ವಾ ಅಂತ ಹೇಳಿ ಅನಿಸ್ಬೋದು. ಉದ್ದ ಬಂದು ನಲ್ವತ್ತು, ಹಾಗೇನೆ ಅಗಲ ಒಂದು ಸೆವೆಂಟೀನು, ಹಾಗೇನೆ ಆ ಕಡೆ ಒಂದೂವರೆ ಅಡಿ ಕೂಡ ಬಿಟ್ಟಿದ್ದೀವಿ. ಹಾಗೆ ಸ್ಟಾರ್ಟಿಂಗ್ ಸೈಟ್ ತಗೊಂಡಾಗ ಎಲ್ಲರೂ ಕೂಡ ಹೇಳ್ತಿದ್ರು ತುಂಬಾ ಚಿಕ್ಕ ಸೈಟ್ ಆಯ್ತಲ್ವಾ, ಮನೆ ಚಿಕ್ಕದಾಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ರು. ಆ ಕ್ಷಣ ನಮಗೂ ಭಯ ಆಯ್ತು, ಅಯ್ಯೋ ಹೌದಲ್ವಾ ದೊಡ್ಡ ಸೈಟ್ ತಗೋಬೋದಿತ್ತು ಅಂತ ಅನಿಸ್ತು. ಆದ್ರೆ ಆ ನಮ್ಗೆ ಸಿಕ್ಕಂತಹ ಇಂಜಿನಿಯರ್ಸ್ ಗುರುಪ್ರಸಾದ್ ಮತ್ತೆ ಅಮಿತ್ ಸರ್ ಅಂತ ಹೇಳಿ ತುಂಬಾ ಚೆನ್ನಾಗಿ ನಮ್ಗೆ ಕನ್ಸ್ಟ್ರಕ್ಟ್ ಮಾಡಿ ಕೊಟ್ಟಿದ್ದಾರೆ ಈ ಒಂದು ಮನೆಯನ್ನ. ಬನ್ನಿ, ನಾನು ಡೀಟೇಲ್ ಆಗಿ ಮನೆಯನ್ನ ತೋರಿಸ್ತೀನಿ. ಸೊ ಮೊದಲನೇದಾಗಿ ನಮ್ಮ ಮನೆಯ ಫ್ರಂಟ್ ಲುಕ್ ಈ ರೀತಿ ಇದೆ. ಹಾಗೆ ನಾವು ಇಲ್ಲಿ ಫ್ರಂಟ್ ಎಲಿವೇಶನ್ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ಈಗ ಟ್ರೆಂಡಿಂಗ್ ಆಗಿರ್ತಕ್ಕಂತಹ ಟೆರಕೋಟಾ ಜಾಲೀಸ್ನ ನಾವು ಇಲ್ಲಿ ಬಳಸಿದೀವಿ. ಸೊ ಯೂಶಲಿ ನೀವು ಲೇಸರ್ ಕಟಿಂಗ್ಸ್ ಆ ತರ ಎಲ್ಲ ಮನೆಗಳಿಗೆ ಬಳಸಿರೋದನ್ನ ನೋಡಿರ್ತೀರಾ. ಬಟ್ ಈಗ ರೀಸೆಂಟ್ ಆಗಿರೋ ಟ್ರೆಂಡ್ ಏನು ಅಂತ ಹೇಳಿದ್ರೆ ಟೆರಕೋಟಾ ಜಾಲಿಗಳು. ಅಂದ್ರೆ ಕೆಮ್ಮಣ್ಣಿಂದ ಈ ಬ್ಲಾಕ್ಸ್ ನ ಮಾಡಿರ್ತಾರೆ. ಸೊ ನಾವು ಫ್ರಂಟ್ ಎಲಿವೇಶನ್ಗೆ ಈ ಬ್ಲಾಕ್ಸ್ ನ ಬಳಸ್ಕೊಂಡ್ಬಿಟ್ಟು ಸಿಂಪಲ್ ಆಗಿರೋ ಒಂದು ಎಲಿವೇಶನ್ ನ ಮಾಡ್ಸಿದೀವಿ. ನೋಡೋಕು ಕೂಡ ಲುಕ್ ವೈಸ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನೈಟ್ ಹೊತ್ತು ಲೈಟ್ ಹಾಕಿದಾಗ ಸೊ ಇಲ್ಲಿ ಇರ್ತಕ್ಕಂತಹ ಗ್ಯಾಪ್ ಇಂದ ಲೈಟ್ ಕಾಣಿಸುತ್ತೆ ನಮ್ಗೆ, ನೋಡೋದಕ್ಕಂತೂ ನೈಟ್ ತುಂಬಾನೇ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಮನೆಗಳ ಮನೆ ಒಳಗಡೆ ಹೋಗೋಣ.
ಓಕೆ, ಎಂಟ್ರೆನ್ಸ್ಗೆ ಬಂದ್ವಿ ಅಂತ ಹೇಳಿದ್ರೆ ನಮ್ಗೆ ಈ ರೀತಿ ಆ, ಒಂದು ಪಾರ್ಕಿಂಗ್ ಏರಿಯಾ ಕಾಣಿಸುತ್ತೆ. ಸೊ ಪಾರ್ಕಿಂಗ್ ಏರಿಯಾ ಹಾಗೇನೆ ಆ, ಕೆಳಗಡೆ ಒಂದು ಸಿಂಗಲ್ ಬಿ ಹೆಚ್ ಕೆ ಮನೆಯನ್ನ ನಾವು ಮಾಡಿದೀವಿ. ಆ, ಮೊದಲನೇದಾಗಿ ಫಸ್ಟ್ ಸ್ಟಾರ್ಟಿಂಗ್ ಪ್ಲಾನ್ ಅಲ್ಲಿ ಏನಿತ್ತು, ಫುಲ್ ಪಾರ್ಕಿಂಗ್ ಏರಿಯಾ ಮಾಡ್ಬಿಡೋಣ, ಮೇಲ್ಗಡೆ ಡುಪ್ಲೆಕ್ಸ್ ಕಟ್ಕೊಳ್ಳೋಣ ಅನ್ನೋ ಪ್ಲಾನ್ ಇತ್ತು. ಆದ್ರೆ ನನ್ನ ಕಸಿನ್ಸ್ ಎಲ್ಲ ಏನ್ ಸಜೆಷನ್ಸ್ ಕೊಟ್ರು ಅಂತ ಹೇಳಿದ್ರೆ, ಒಂದು ರೆಂಟೆಡ್ ಹೌಸ್ ಇರ್ಲಿ, ಹಾಗೇನೆ ನಾನ್ ಟೀಚರ್ ಆಗಿರೋದ್ರಿಂದ ಟ್ಯೂಷನ್ ಪರ್ಪಸ್ಗೂ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು ಆ, ಒಂದ್ ಪುಟ್ಟದಾಗಿರೋ ರೆಂಟೆಡ್ ಹೌಸ್ ನ ಇಲ್ಲಿ ಕೆಳಗಡೆ ಮಾಡಿದೀವಿ. ಆ ಗಂಡ ಹೆಂಡತಿ ಒಂದ್ ಮಗು ಆರಾಮಾಗಿ ಇರ್ಬೋದು. ಆ, ಬನ್ನಿ ಇವಾಗ ಕೆಳಗಡೆ ನಾವು ಕಟ್ಟಿಸಿರ್ತಕ್ಕಂತಹ ರೆಂಟೆಡ್ ಹೌಸ್ ಯಾವ ತರ ಇದೆ ಅಂತ ನೋಡೋಣ. ತುಂಬಾನೇ ಸಿಂಪಲ್ ಆಗಿ ಕಟ್ಸಿದೀವಿ, ಜಾಸ್ತಿ ಆಡಂಬರ ಅಂತೂ ಮಾಡೋದಕ್ಕೆ ಹೋಗಿಲ್ಲ. ಬನ್ನಿ ಇವಾಗ ಕೆಳಗಡೆ ಫ್ಲೋರ್ ರೆಂಟೆಡ್ ಹೌಸ್ ನ ನೋಡೋಣ. ಸೊ ರೆಂಟೆಡ್ ಹೌಸ್ ಆಗಿರೋದ್ರಿಂದ ನಾವು ಒಂದು ಸಿಂಪಲ್ ಆಗಿರ್ತಕ್ಕಂತಹ ಡೋರ್ ಡಿಸೈನ್ ಅನ್ನ ಮಾಡಿಸಿದೀವಿ. ಸೊ ಸಿಂಪಲ್ ಆಗಿ ಲುಕ್ ವೈಸ್ ಕೂಡ ಇಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಒಳಗಡೆ ಬಂದ್ವಿ ಅಂತ ಹೇಳಿದ್ರೆ ಸ್ಟಾರ್ಟಿಂಗ್ ಅಲ್ಲೇ ನಾವು ನಮ್ಗೆ ಇಲ್ಲಿ ಹಾಲು ಕಮ್ ಅಟ್ಯಾಚ್ ಕಿಚನ್ ಇರೋದನ್ನ ನಾವು ನೋಡ್ಬೋದಾಗಿದೆ. ಆ, ಗೃಹ ಪ್ರವೇಶ ಆದ್ಮೇಲೆ ಸ್ವಲ್ಪ ಪೆಂಡಿಂಗ್ ವರ್ಕ್ ಇತ್ತು, ಹಾಗಾಗಿ ಸ್ವಲ್ಪ ಎಲ್ಲ ಮೆಸಪ್ ಆಗಿದೆ. ಆ, ಇಲ್ಲಿ ನಾವು ವಾಸ್ತು ಪ್ರಕಾರ ಮನೆ ಒಳಗಡೆನೆ ಸಂಪ್ ಬಂದಿದೆ. ಹಾಗೆಯೇ ಈ ಕಡೆ ನೋಡೋದಾದ್ರೆ ಇಲ್ಲಿ ಓಪನ್ ಕಿಚನ್ ನಾವು ಮಾಡಿಸಿದೀವಿ. ಸೊ ಹಾಲ್ ನಾವು ಇಲ್ಲಿ ತನಕ ಬಳಸ್ಕೋಬಹುದಾಗಿದೆ. ಹಾಗೆಯೇ ಕಿಚನ್ ಏರಿಯಾ ಕೂಡ ನಾವು ಎಕ್ಸ್ಟೆಂಡ್ ಮಾಡ್ಕೋಬಹುದಾಗಿದೆ. ಸೊ ಈ ಉದ್ದೇಶದಿಂದ ಈ ತರ ಕಿಚನ್ ಮಾಡಿಸಿದೀವಿ ನಾವು. ಹಾಗೇನೆ ಇಂಟೀರಿಯರ್ ಅಂತೂ ತುಂಬಾನೇ ಸಿಂಪಲ್ ಆಗಿ ಮಾಡಿಸಿದೀವಿ ಅಂತಾನೆ ಹೇಳ್ಬೋದು. ನೀವು ಇಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಹಾಗೇನೆ ರೆಂಟೆಡ್ ಹೌಸ್ ಆಗಿರೋದ್ರಿಂದ ನಾವು ಇಟಾಲಿಯನ್ ಕಿಚನ್ ಮಾಡ್ಸಕ್ ಹೋಗಿಲ್ಲ, ಮೇಂಟೆನೆನ್ಸ್ ಕಷ್ಟ ಅಂತ ಹೇಳ್ಬಿಟ್ಟು. ಹಾಗಾಗಿ ಇಲ್ಲಿ ಗ್ರಾನೈಟ್ ನ ಹಾಕಿಸ್ಬಿಟ್ಟು ಅದಕ್ಕೆ ಜಸ್ಟ್ ನಾವು ಡೋರ್ಸ್ ನ ಇಲ್ಲಿ ಕೊಟ್ಟಿದ್ದೀವಿ. ಹಾಗೇನೆ ಈ ಕಡೆ ಅಷ್ಟೇ ಡಸ್ಟ್ಬಿನ್ ಎಲ್ಲ ಇಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗಲಿ ಅಂತ ಹೇಳಿ ಇಲ್ಲೂ ಕೂಡ ಚಿಕ್ಕದಾಗಿ ಮಾಡಿಸಿದ್ದೀವಿ. ಹಾಗೆ ಇಲ್ಲಿ ಗ್ರಾನೈಟ್ ಎಲ್ಲ ಎರಡು ಶೆಲ್ಫ್ ಕೂಡ ಮಾಡಿಸಿದೀವಿ. ಹಾಗೆ ಇಲ್ಲಿ ಮೇಲ್ಗಡೆ ನೋಡ್ಬೋದು ಸ್ಟೋರೇಜ್ ಏರಿಯಾ ಕೂಡ ಕಾಣಿಸ್ತಾ ಇದೆ. ಹಾಗೇನೆ ಆ, ಈ ಕಡೆ ಬಂದ್ವಿ ಅಂತ ಹೇಳಿದ್ರೆ ನಮ್ಗೆ ಚಿಕ್ಕದಾಗಿ ಇಲ್ಲಿ ಒಂದು ಯುಟಿಲಿಟಿ ಕೂಡ ಇದೆ. ಇಲ್ಲಿ ಆರಾಮಾಗಿ ಬಟ್ಟೆ ತೊಳೆಯೋದಕ್ಕೆ, ಪಾತ್ರೆ ತೊಳೆಯೋದಕ್ಕೆ ಆ, ತುಂಬಾನೇ ಚೆನ್ನಾಗಿದೆ. ಹಾಗೆ ಬಟ್ಟೆ ಕೂಡ ಒಣಗಿ ಹಾಕೊಳ್ಳೋದಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ಹಾಗೇನೆ ಸ್ವಲ್ಪ ಸೇಫ್ಟಿ ಪರ್ಪಸ್ ಇರ್ಲಿ ಅಂತ ಹೇಳ್ಬಿಟ್ಟು ಆ, ಈ ರೀತಿ ನಾವು ಆ, ಜಾಲಿ ಕೂಡ ಹಾಕ್ಸಿದೀವಿ ಈ ಕಡೆಗೆ. ಸೊ ಹಾಗೆ ಬನ್ನಿ ಈಗ ಒಳಗಡೆ ಹೋಗೋಣ. ಹಾಗೆ ಈ ಕಡೆ ನೋಡೋದಾದ್ರೆ ಆ, ಚಿಕ್ಕದಾಗಿ ಒಂದು ಟಿವಿ ಯೂನಿಟ್ ಅನ್ನ ಮಾಡಿದೀವಿ. ಇದ್ರ ಮೇಲೆ ಇಲ್ಲಿ ವಾಲ್ ಮೌಂಟ್ ಟಿವಿಯನ್ನ ಹಾಕೊಂಡ್ರೆ ಆ, ಏನಾದ್ರೂ ಚಿಕ್ಕದಾಗಿ ಥಿಂಗ್ಸ್ ಗಳನ್ನ ಇಲ್ಲಿ ನಾವು ಇಟ್ಕೊಳ್ಬಹುದಾಗಿದೆ. ಹಾಗಾಗಿ ಸಿಂಪಲ್ ಆಗೇನೆ ಮಾಡಿಸಿದೀವಿ ಇಲ್ಲಿ.
ಹಾಗೆ ನಾವು ಸೀಲಿಂಗಿಗೆಲ್ಲ ಚಿಕ್ಕ ಲೈಟ್ಗಳನ್ನ ಹಾಕ್ಸಿರೋದನ್ನ ನೋಡ್ಬೋದು. ಆಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ ಹಗಲೊತ್ತಿನಲ್ಲಿ ನಮ್ಮ ಮನೆಗೆ ತುಂಬಾನೇ ಆ, ಗಾಳಿ ಬೆಳಕು ಎಲ್ಲ ಚೆನ್ನಾಗಿದೆ. ಹಗಲೊತ್ತಿನಲ್ಲಿ ಆ ಲೈಟ್ ಹಾಕೋ ನೆಸೆಸಿಟಿನೇ ಇಲ್ಲ. ಬಟ್ ವಿಡಿಯೋ ಮಾಡ್ತಾ ಇದ್ದೆ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಈಗ ಲೈಟ್ ಹಾಕಿದ್ದೀನಿ. ಸೊ ಯಾರು ಕೂಡ ಹಗಲೊತ್ತಲ್ಲಿ ಲೈಟ್ ಹಾಕ್ಬೇಡಿ, ವಿದ್ಯುತ್ತನ್ನ ಉಳಿಸೋಣ ಅಂತ ಹೇಳಿ ಹೇಳ್ತಾ, ಈ ಕಡೆ ಬಂದ್ರೆ ಆ, ನಮ್ಗೆ ಇಲ್ಲಿ ಒಂದು ವಾಶ್ರೂಮ್ ಇದೆ. ಅಟ್ಯಾಚ್ಡ್ ವಾಶ್ರೂಮ್ ಇರೋದನ್ನ ನಾವು ನೋಡ್ಬೋದು. ಹಾಗೇನೆ ಇಲ್ಲಿ ಎಕ್ಸಾಸ್ಟ್ ಫ್ಯಾನ್ ಕೂಡ ನಾವು ಹಾಕ್ಸಿದೀವಿ ಇದಕ್ಕೆ. ಹಾಗೆ ಈ ವಾಶ್ರೂಮ್ ಮೇಲ್ಗಡೆ ಒಂದು ಚಿಕ್ಕದಾಗಿ ಸಜ್ಜಾ ತರ ಮಾಡಿಸಿದ್ವಿ. ಬಟ್ ಎಂಟ್ರೆನ್ಸ್ ಅಲ್ಲೇನೆ ನೋಡೋದಕ್ಕೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಸ್ವಲ್ಪ ವುಡ್ ವರ್ಕ್ ಅನ್ನ ಮಾಡಿಸಿ ಡೋರ್ಸ್ ಎಲ್ಲ ಮಾಡಿಸಿದೀವಿ. ಬೆಡ್ರೂಮ್ ಕೂಡ ನೋಡ್ಬೋದು. ಬನ್ನಿ, ಬೆಡ್ರೂಮ್ ಯಾವ ತರ ಇದೆ ಅಂತ ನೋಡೋಣ. ಈ ಬೆಡ್ರೂಮ್ ನ ಮೆಜರ್ಮೆಂಟ್ ಬಂದು ಟೆನ್ ಬೈ ಟೆನ್. ಆರಾಮಾಗಿ ಒಂದು ಕಾಟ್ ಅನ್ನ ಹಾಕ್ಬೋದು. ಜೊತೆಗೆ ರೆಂಟೆಡ್ ಪರ್ಪಸ್ಗೆ ಅಂತ ಹೇಳಿ ಸಿಂಪಲ್ ಆಗಿರ್ತಕ್ಕಂತಹ ಒಂದು ವಾರ್ಡ್ರೋಬ್ ಅನ್ನ ನಾವು ಮಾಡಿಸಿದೀವಿ. ನೋಡ್ಬೋದು, ಮೇಲ್ಗಡೆ ಕೂಡ ಸ್ಟೋರೇಜ್ ಇದೆ. ಹಾಗೆ ಈ ಕಡೆನೂ ಕೂಡ ನಾವು ಇಲ್ಲಿ ಸ್ಟೋರೇಜ್ ಅನ್ನ ಮಾಡಿಸಿದೀವಿ ಈ ಕಡೆ. ಸೊ ಈ ರೀತಿ ತುಂಬಾನೇ ಚೆನ್ನಾಗಿ ಬಂದಿದೆ. ಸೊ ಈ ಮನೆಯ ಇಂಟೀರಿಯರ್ ವರ್ಕ್ ನ ಮಾಡಿರೋದು ಕೂಡ ಬೆಂಗಳೂರಿನ ಒಂದು ಕಂಪನಿ. ಸೊ ಟೋಟಲ್ ಆಗಿ ಹೇಳ್ಬೇಕಂದ್ರೆ ನಮ್ಮ ಮನೆ ಇಂಟೀರಿಯರ್ ಆಗಿರ್ಬೋದು, ಹಾಗೆ ಪ್ಲಾನಿಂಗ್ ಆಗಿರ್ಬೋದು, ಎಲ್ಲ ಬೆಂಗಳೂರು ಕಂಪ್ನಿನೇ ಮಾಡಿರೋದು. ಹಾಗೆ ಸ್ಟೋರೇಜ್ಗೆ ಇಲ್ಲಿ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಆ, ಇಲ್ಲೂ ಕೂಡ ಒಂದು ಸಜ್ಜಾ ಮಾಡಿಸಿದೀವಿ. ಬಟ್ ಅದಕ್ಕೇನು ವುಡ್ಡಿನ ಡೋರ್ ಎಲ್ಲ ಏನು ಮಾಡ್ಸಕ್ ಹೋಗಿಲ್ಲ. ಸೊ ಇದಿಷ್ಟು ನಮ್ಮ ರೆಂಟೆಡ್ ಹೌಸು. ಇವಾಗ ಮೇಲ್ಗಡೆ ಡುಪ್ಲೆಕ್ಸ್ ಮನೆ ಇದೆ. ಸೊ ನಾವು ವಾಸ ಮಾಡ್ತಕ್ಕಂಥದ್ದು ಅದು ಯಾವ ತರ ಇದೆ ಅಂತ ನೋಡೋಣ. ಓಕೆ, ಇವಾಗ ಫಸ್ಟ್ ಫ್ಲೋರ್ಗೆ ಹೋಗೋಣ ನಾವು. ಅದಕ್ಕಿಂತ ಮುಂಚೆ ಆ, ಇಲ್ಲಿ ನೋಡ್ಬೋದು ನಾವು ಎಲೆಕ್ಟ್ರಿಕ್ ಬೈಕ್ಗಳನ್ನ ಅಥವಾ ಕಾರ್ಗಳನ್ನ ಚಾರ್ಜ್ ಮಾಡ್ಕೊಳ್ಳೋಕೆ ಅಂತ ಹೇಳಿ ಇಲ್ಲೂ ಕೂಡ ಎರಡು ಪಾಯಿಂಟ್ಸ್ನ ನಾವು ಬಿಡಿಸಿದೀವಿ. ಸೊ ಇದರ ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ, ಗ್ರೌಂಡ್ ಫ್ಲೋರ್ನ ಕಂಟ್ರೋಲ್ ಬಂದು ಗ್ರೌಂಡ್ ಫ್ಲೋರ್ ಮನೆ ಒಳಗಡೆನೆ ಒಂದು ಸ್ವಿಚ್ ಇದೆ. ಹಾಗೇನೆ ಇನ್ನೊಂದು ನಿಮ್ಗೆ ಸಾಕೆಟ್ ಕಾಣಿಸ್ತಿದೆಯಲ್ಲ, ಅದಕ್ಕೆ ಫಸ್ಟ್ ಫ್ಲೋರ್ ಅಲ್ಲಿ ನಾವು ಆನ್ ಅಂಡ್ ಆಫ್ ಮಾಡ್ಕೋಬಹುದಾಗಿದೆ. ಸೊ ಆ ತರ ಒಂದು ಪ್ರಾವಿಷನ್ ನ ಇಲ್ಲಿ ಕೊಟ್ಟಿದ್ದಾರೆ. ಬನ್ನಿ, ಇವಾಗ ನಾವು ಸ್ಟೇರ್ಸ್ ಹತ್ಕೊಂಡು ಆ, ಮೇಲ್ಗಡೆ ಫಸ್ಟ್ ಫ್ಲೋರ್ಗೆ ಹೋಗೋಣ. ಹಾಗೆ ಇನ್ನ ಸ್ಟೇರ್ಸ್ ಅನ್ನ ನಾವು ನೋಡೋದಾದ್ರೆ, ಸ್ಟೇರ್ಸ್ಗೆ ನಾವು ಲಪೋತ್ರವನ್ನ ಬಳಸಿದೀವಿ. ಸೊ ಇದು ತುಂಬಾನೇ ಇಷ್ಟ ಆಯ್ತು. ಸೊ ಹಾಗಾಗಿ ಆ, ಈ ಲಪೋತ್ರನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನಾವು ಸ್ಟೇರ್ಸ್ಗೆ ಹಾಕಿದೀವಿ.
ಓಕೆ, ನಮ್ಮ ಫಸ್ಟ್ ಫ್ಲೋರ್ನ ಎಂಟ್ರೆನ್ಸ್ ಈ ರೀತಿಯಾಗಿದೆ, ನೋಡ್ಬೋದು ನೀವಿಲ್ಲಿ. ಸೊ ನನ್ಗಂತೂ ಈ ಡೋರ್ ಡಿಸೈನ್ ಅಂತೂ ತುಂಬಾನೇ ಇಷ್ಟ ಆಯ್ತು. ಹಾಗಾಗಿ ಪರ್ಟಿಕ್ಯುಲರ್ ಆಗಿ ನಾನು ಇದೇ ಡಿಸೈನ್ ಇರ್ಲಿ ಅಂತ ಹೇಳ್ಬಿಟ್ಟು ನಾನು ಸೆಲೆಕ್ಟ್ ಮಾಡಿದ್ದು. ಹಾಗೆ ಇದು ಟೀ ಕುಡ್ನ ಡೋರ್ ಆಗಿದೆ. ಹಾಗೆ ಮನೆ ಮುಂದೆ ವಿಶಾಲವಾದ ಸ್ಪೇಸ್ ಕೂಡ ಇದೆ, ಇಲ್ಲಿ ನೋಡ್ಬೋದು. ಹಾಗೆ ಇಲ್ಲಿ ತುಳಸಿ ಕಟ್ಟೆ ಇಟ್ಕೊಳ್ಳೋಕೆ ಅಂತ ಹೇಳಿ ಒಂದು ಪುಟ್ಟದಾಗಿ ಜಾಗ ಕೂಡ ಬಿಡಿಸಿದೀನಿ. ಹಾಗೆ ನಾವು ಇಲ್ಲಿ ನಿಂತ್ಕೊಂಡು ನೋಡಿದ್ವಿ ಅಂತ ಹೇಳಿದ್ರೆ ಆ ನಾವೇನ್ ಫ್ರಂಟ್ ಎಲಿವೇಶನ್ಗೆ ಜಾಲಿ ಹಾಕ್ಸಿದೀವಲ್ಲ, ಅದು ನೋಡೋದಕ್ಕೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಸನ್ರೈಸ್ ಟೈಮ್ ಅಲ್ಲಿ ಸೂರ್ಯನ ಬೆಳಕು ನೀಟಾಗಿ ಇದ್ರ ಮೇಲೆ ಬೀಳೋದ್ರಿಂದ ಡಿಸೈನ್ ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನಮ್ಮ ಮನೆ ಮೇನ್ ಡೋರ್ ಏನಿದೆಯಲ್ಲ ಅದರ ರೈಟ್ ಸೈಡ್ ಅಲ್ಲಿ ಆ ನಾವು ಪರಗೋಲ ಕೂಡ ಹಾಕ್ಸಿದೀವಿ. ಪರಗೋಲ ಹಾಕ್ಸಿರೋದ್ರಿಂದ ನಮ್ಗೆ ಆ ಬೆಳಕು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನೀವು ವಿಡಿಯೋದಲ್ಲಿ ಏನ್ ನೋಡ್ತಾ ಇದ್ದೀರಲ್ಲ, ಈ ಡಿಸೈನ್ ಪರಗೋಲ ಡಿಸೈನ್ ಅಂತ ಹೇಳಿ ಕರೀತಾರೆ. ಸೊ ಪರ್ಗೋಲ ಹಾಕಿರೋದ್ರಿಂದ ನಮ್ಗೆ ಔಟ್ ಸೈಡ್ ಇಂದ ಲುಕ್ ವೈಸ್ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಒಳಗಡೆ ಕೂಡ ಒಳ್ಳೆ ಗಾಳಿ ಬೆಳಕು ಬರುತ್ತೆ. ಇವಾಗ ನಾವು ನಮ್ಮ ಮನೆ ಒಳಗಡೆ ಹೋಗೋಣ. ಓಕೆ, ಮನೆಗೆ ಎಂಟ್ರಿ ಆದ ತಕ್ಷಣನೇ ಮೊದಲನೇದಾಗಿ ಇಲ್ಲಿ ನೋಡ್ಬೋದು Thejaswini Pushkar ಅಂತ ಹೇಳಿ. ಆ ನೀವು ಎಲ್ಲ ವೀಕ್ಷಕರು ಕೊಟ್ಟಿರ್ತಕ್ಕಂತಹ ಒಂದು ಗಿಫ್ಟ್ ಇದು ಅಂತಾನೆ ಹೇಳ್ಬೋದು. ಆ ಯೂಟ್ಯೂಬ್ ಅಲ್ಲಿ ಒಂದು ಲಕ್ಷ ಸಬ್ಸ್ಕ್ರೈಬರ್ ಆಗಿದ್ದಾಗ ನನಗೆ ಸಿಲ್ವರ್ ಪ್ಲೇ ಬಟನ್ ಬಂದಿತ್ತು. ಸೊ ಹಾಗಾಗಿ ಆ ಎಂಟ್ರೆನ್ಸ್ ಅಲ್ಲೇ ಅದು ಇದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಆ, ಇಲ್ಲಿ ಅದನ್ನ ಹಾಕ್ಸಿದ್ದೀನಿ. ಹಾಗೆ ಇಲ್ಲಿ ನೋಡೋದಾದ್ರೆ ಆ, ಇಲ್ಲಿ ಶೂ ರ್ಯಾಕ್ ನ ಕೂಡ ಮಾಡ್ಸಿದೀವಿ. ಸೊ ಶೂನ ಹಾಗೆ ಸ್ಲಿಪ್ಪರ್ಸ್ ನ ಇಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ಇಲ್ಲಿ ಒಂದು ಶೂ ರ್ಯಾಕ್ ನ ಮಾಡ್ಸಿದೀವಿ. ಹಾಗೆ ಆ ಸಾಕ್ಸು ಮತ್ತೆ ಬ್ರಷ್, ಪಾಲಿಶ್ ಬ್ರಷ್ ಅದನ್ನೆಲ್ಲ ಇಟ್ಕೊಳ್ಳೋದಕ್ಕೆ ಇಲ್ಲಿ ಒಂದು ಡ್ರಾಯರ್ ಕೂಡ ಇದೆ. ಹಾಗೇನೆ ಈ ಕಡೆ ಇಲ್ಲೂ ಕೂಡ ಶೂನ ಇಟ್ಕೋಬಹುದು ನಾವು. ಹಾಗೇನೆ ಇಲ್ಲಿ ಶೂ ಹಾಕೊಳ್ಳುವಾಗ ಇಲ್ಲಿ ಕೂತ್ಕೊಂಡು ಹಾಕೊಳ್ಳೋದಕ್ಕೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಸೀಟಿಂಗ್ ಕೂಡ ಮಾಡಿದೀವಿ. ಹಾಗೆ ಯೂಟ್ಯೂಬ್ ಪ್ಲೇ ಬಟನ್ ಹಿಂದೆ ನೋಡ್ಬೋದು, ಆ ಇದು ಏಷ್ಯನ್ ಪೇಂಟ್ಸ್ ಅವರ ವಾಲ್ ಪೇಪರ್. ಸೊ ಯೂಶಲಿ ಎಲ್ಲರೂ ಕೂಡ ಟೆಕ್ಸ್ಚರ್ ಪೇಂಟ್ ಅನ್ನ ಮಾಡಿಸ್ತಾರೆ. ಬಟ್ ಟೆಕ್ಸ್ಚರ್ ಪೇಂಟ್ ಏನಂತ ಹೇಳಿದ್ರೆ ಅದು ಕಾಸ್ಟ್ ವೈಸ್ ಕೂಡ ತುಂಬಾನೇ ಜಾಸ್ತಿ. ಹಾಗೆ ಈ ವಾಲ್ ಪೇಪರ್ಸ್ ಬಂದು ನಮಗೆ ಬೋರ್ ಆದಾಗ ಇದನ್ನ ಚೇಂಜ್ ಮಾಡ್ಕೋಬಹುದು. ಹಾಗೆ ಬಜೆಟ್ ಫ್ರೆಂಡ್ಲಿ ಕೂಡ ಇದೆ. ಸೊ ಏಷ್ಯನ್ ಪೇಂಟ್ ಅವರೇ ಬಂದು ಇನ್ಸ್ಟಾಲ್ ಕೂಡ ಮಾಡ್ಕೊಡ್ತಾರೆ. ಹಾಗಾಗಿ ನಾವು ಇಲ್ಲಿ ಎಂಟ್ರೆನ್ಸ್ಗೆ ಈ ರೀತಿಯ ಒಂದು ವಾಲ್ ಪೇಪರ್ ಅನ್ನ ಹಾಕ್ಸಿದೀವಿ. ಬನ್ನಿ ಇವಾಗ ಮನೆ ಒಳಗಡೆ ಹೋಗಿ ರೈಟ್ ಸೈಡ್ಗೆ ಹೋಗೋಣ. ರೈಟ್ ಸೈಡ್ಗೆ ಹೋದ್ವಿ ಅಂತ ಹೇಳಿದ್ರೆ ಫಸ್ಟು ನಮ್ಮ ದೇವರ ಮನೆ ನಿಮಗೆ ಕಾಣಿಸ್ತಿರ್ಬೋದು. ಆ ಮನೆ ಕಟ್ಟಿದ ಮೇಲೆ ದೇವ್ರ ಮನೆ ಎಲ್ಲಿ ಮಾಡಬೇಕು ಅನ್ನೋದು ಆ, ತುಂಬಾನೇ ಗೊಂದಲ ಆಗ್ಬಿಟ್ಟಿತ್ತು. ಸೊ ಫೈನಲಿ ಈ ಪ್ಲೇಸಲ್ಲಿ ದೇವ್ರ ಮನೆ ಇರಲಿ ಅಂತ ಹೇಳ್ಬಿಟ್ಟು ನಾವು ಫಿಕ್ಸ್ ಮಾಡಿದ್ವಿ. ಹಾಗೇನೆ ದೇವ್ರ ಮನೆ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ತುಂಬಾನೇ ವುಡ್ ವರ್ಕ್ ಮಾಡಿಸಿರ್ತಾರೆ. ಆದರೆ ಪರ್ಸ್ನಲಿ ನನಗೆ ವುಡ್ ವರ್ಕ್ ಅಷ್ಟೊಂದು ಲೈಕ್ ಆಗಲ್ಲ ಜಾಸ್ತಿ. ಹಾಗಾಗಿ ನಾನು ಒಂದು ಸಿಂಪಲ್ ಕಳಸ ಡಿಸೈನ್ನ ಮಾಡಿಸಿದ್ದೀನಿ. ಹಾಗೆ ಗ್ಲಾಸ್ ಡೋರ್, ಹಾಗೆ ಈ ರೀತಿ ಹ್ಯಾಂಡಲ್ಸ್ ಇದ್ರೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ದೇವ್ರ ಮನೆ ಅಂತ ಹೇಳ್ಬಿಟ್ಟು ಈ ರೀತಿಯ ಹ್ಯಾಂಡಲ್ಸ್ ಕೂಡ ಮಾಡಿಸಿದ್ದೀನಿ. ಹಾಗೆ ದೇವ್ರ ಮನೆ ಬಾಗಿಲನ್ನ ತೆಗೆದ್ವಿ ಅಂತ ಹೇಳಿದ್ರೆ ಸಿಂಪಲ್ ಆಗಿ ದೇವ್ರ ಮನೆ ಇರೋದನ್ನ ನೋಡ್ಬೋದು. ಹಾಗೆ ನಮ್ಮ ದೇವ್ರ ಮನೆ ವಿಶೇಷತೆ ಏನು ಅಂತ ಹೇಳಿದ್ರೆ, ನಾವು ಇಲ್ಲಿ ಕೂತ್ಕೊಂಡು ಪೂಜೆ ಮಾಡೋ ರೀತಿ ನಾವು ದೇವ್ರ ಮನೆಯನ್ನ ಮಾಡಿಸಿಲ್ಲ, ನಿಂತ್ಕೊಂಡು ಪೂಜೆ ಮಾಡೋ ಥರ ನಾವು ಮಾಡಿಸಿದೀವಿ ಚಿಕ್ಕದಾಗಿ. ಹಾಗೇನೆ ಇಲ್ಲಿ ಒಂದು ಏನಾದರೂ ಥಿಂಗ್ಸ್ನ ಇಟ್ಕೊಳ್ಳೋದಕ್ಕೆ ಒಂದು ಆ ಟ್ರೇ ಥರ ಕೂಡ ಮಾಡಿಸಿದ್ದೀವಿ. ಹಾಗೆಯೇ ಇಲ್ಲಿ ಒಂದು ಡ್ರಾಯರ್ ಇದೆ. ಹಾಗೆ ಈ ಕಡೆ ಇಲ್ಲಿ ಸ್ಟೋರೇಜ್ ಕೂಡ ಇದೆ. ದೇವ್ರ ಮನೆಗೆ ಸಂಬಂಧಪಟ್ಟಿರೋ ಐಟಮ್ಸ್ನೆಲ್ಲ ನಾವು ಇಲ್ಲಿ ಸ್ಟೋರ್ ಮಾಡಿಡ್ಬೋದು. ಇನ್ನು ಆಚೆ ಬಂದ್ವಿ ಅಂತ ಹೇಳಿದ್ರೆ ಇಲ್ಲಿ ನನ್ನ ರೈಟ್ ಸೈಡಲ್ಲಿ ನೀವು ನೋಡ್ಬೋದು. ನೋಡಿ, ಹಾಗೆ ದೇವ್ರ ಮನೆಯ ಲುಕ್ ಈ ರೀತಿ ಕಾಣಿಸ್ತಾ ಇದೆ ನಿಮಗೆ. ಆ ಕಡೆ ಈ ಕಡೆ ಕೂಡ ನಾವು ಗ್ಲಾಸಿನ ವಾಲ್ಸ್ನ ಮಾಡಿಸಿದೀವಿ. ಹಾಗೆ ಫ್ರಂಟಲ್ಲೂ ಕೂಡ ಗ್ಲಾಸ್ ಡೋರ್ಸ್ನ ಮಾಡಿಸಿದೀವಿ. ಸೊ ಈ ಕಡೆ ಇದು ಟಿವಿ ಯೂನಿಟ್ ವಾಲ್ ಇದು. ಇಲ್ಲೂ ಕೂಡ ಅಷ್ಟೇ ನಾವು ಬ್ಲೂ ಕಲರ್ ವಾಲ್ ಪೇಪರ್ಸ್ನ ನಾವು ಹಾಕ್ಸಿದೀವಿ. ಸೊ ಮನೆ ಪೇಂಟ್ ಲೈಟ್ ಕಲರ್ ಆಗಿರೋದ್ರಿಂದ ಸ್ವಲ್ಪ ಡಾರ್ಕ್ ಕಲರ್ ಹೋಗೋಣ ಅಂತ ಹೇಳ್ಬಿಟ್ಟು ಈ ರೀತಿ ಬ್ಲೂ ಕಲರ್ನ ನಾವು ವಾಲ್ ಪೇಪರ್ ಆಗಿ ಸೆಲೆಕ್ಟ್ ಮಾಡ್ಕೊಂಡಿದೀವಿ. ಹಾಗೆ ಇಲ್ಲಿ ಟಿವಿ ಯೂನಿಟ್ ಕೂಡ ಅಷ್ಟೇ ಸಿಂಪಲ್ ಆಗಿ ಮಾಡಿಸಿದೀವಿ. ಸೊ ಇಲ್ಲಿ ಈ ರೀತಿಯ ಒಂದು ಟೇಬಲ್ ಬರುತ್ತೆ, ಮತ್ತೆ ಈ ಕಡೆ ಆ ಕಡೆ ಡ್ರಾಸ್ ಇದೆ ನಿಮಗೆ. ಹಾಗೆ ಇಲ್ಲಿ ಏನಾದರೂ ಚಿಕ್ಕದಾಗಿ ಐಡಲ್ಸ್ ಗಳನ್ನ ಇಟ್ಕೊಳ್ಳೋದಕ್ಕೆ ಅಥವಾ ಮೊಮೆಂಟೋಸ್ ಗಳನ್ನ ಇಟ್ಕೊಳ್ಳೋದಕ್ಕೆ ಹಾಗೆ ಲಾಫ್ಟಿಂಗ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಮೇಲ್ಗಡೆ ಒಂದು ದೊಡ್ಡ ಲಾಫ್ಟಿಂಗ್ ಕೊಟ್ಟಿದ್ದಾರೆ. ಏನಾದ್ರೂ ಕಪ್ಸ್, ಮೆಡಲ್ಸ್ ಆ ತರದೆಲ್ಲ ನಾವು ಇಟ್ಕೋಬಹುದಾಗಿದೆ. ಇನ್ನು ಈ ಕಡೆ ಬಂದು ನೋಡೋದಾದ್ರೆ ಸ್ಟಾರ್ಟಿಂಗ್ ನಮ್ಮ ಪ್ಲಾನ್ ಏನಿತ್ತು ಅಂತ ಹೇಳಿದ್ರೆ ಫುಲ್ ಗ್ಲಾಸ್ ವಿಂಡೋಸ್ ನ ಮಾಡಿಸ್ಬಿಡೋಣ, ಸ್ಲೈಡಿಂಗ್ ತರ ಅಂತ ಇತ್ತು. ಆದ್ರೆ ಸೇಫ್ಟಿ ಪರ್ಪಸ್ಗೆ ಅಷ್ಟೊಂದು ಸರಿ ಇರಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ದೊಡ್ಡದಾಗಿ ನಾವು ಒಂದು ವಿಂಡೋನ ಮಾಡಿಸಿದ್ವಿ. ಹಾಗೇನೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ನಾವು ಫಾಲ್ ಸೀಲಿಂಗ್ ಮಾಡೋಣ ಅಂತ ಹೇಳಿ ಅನ್ಕೊಂಡಿದ್ವಿ. ಆದ್ರೆ ಫಾಲ್ ಸೀಲಿಂಗ್ ಅಷ್ಟೊಂದು ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ ಅಲ್ಲ, ಹಾಗೆ ಬಜೆಟ್ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಈ ರೀತಿ ಸಿಂಪಲ್ ಆಗಿ ಲೈಟ್ ಅನ್ನ ಹಾಕ್ಸಿದ್ವಿ. ಹಾಗೆ ಹಾಲಲ್ಲಿ ಈ ಕಡೆ ಕೂಡ ಅಷ್ಟೇ ಆ ಒಂದು ವಿಂಡೋನ ಬಿಟ್ಟಿದ್ದೀವಿ ನಾವು. ಸೊ ಇನ್ನು ಮುಂದೆ ಫ್ಯೂಚರ್ ಏನಾದ್ರು ಪಕ್ಕದಲ್ಲಿ ಮನೆ ಆದ್ರೆ ಸ್ವಲ್ಪ ಗಾಳಿ ಬೆಳಕು ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಲಲ್ಲೇನೆ ಎರಡ್ ಕಡೆ ನಾವು ವಿಂಡೋಸ್ನ ಕೊಟ್ಟಿದ್ದೀವಿ. ಸೊ ಇದಿಷ್ಟು ಹಾಲ್ ಆಯ್ತು. ಇನ್ನು ನಾವು ಈ ಮನೆಗೆ ಬಳಸಿರ್ತಕ್ಕಂತಹ ಟೈಲ್ಸ್ ಬಗ್ಗೆ ಹೇಳ್ಬೇಕು, ಹಾಗೆ ಗ್ರಾನೈಟ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಈ ಮನೆಯ ಕಂಪ್ಲೀಟ್ ಟೈಲ್ಸ್ ಬಂದು ನಾವು ಕಜಾರಿಯ ಟೈಲ್ಸ್ ನ ಹಾಕಿದೀವಿ. ಹಾಗೆ ಗ್ರಾನೈಟ್ ಬಂದು ಬ್ಲಾಕ್ ಗ್ಯಾಲಕ್ಸಿನ ಯೂಸ್ ಮಾಡಿದೀವಿ, ಹಾಗೆ ಲಪೋತ್ರ ಯೂಸ್ ಮಾಡಿದೀವಿ. ಬನ್ನಿ ಇವಾಗ ಕಿಚನ್ ಮತ್ತೆ ರೂಮ್ ಇದೆ. ರೂಮ್ ಯಾವ ತರ ಇದೆ, ಕಿಚನ್ ಯಾವ ತರ ಇದೆ ಅಂತ ಹೇಳಿ ನೋಡೋಣ. ಇದು ಅಷ್ಟೇ ಪುಟ್ಟದಾಗಿರ್ತಕ್ಕಂತಹ ಒಂದು ಕಿಚನ್ ಅಂತಾನೆ ಹೇಳ್ಬೋದು. ಯೂಶಲಿ ನಾನು ಅಡುಗೆ ಮನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡೋದು ಕಡಿಮೆನೆ, ಬೆಳಗ್ಗೆ ಒನ್ ಅವರ್ ಸಂಜೆ ಒನ್ ಅವರ್ ಇದ್ರೇನೆ ಹೆಚ್ಚು. ಹಾಗಾಗಿ ನನಗೆ ಅಡುಗೆ ಮನೆ ಪುಟ್ಟದಾಗಿದ್ದಷ್ಟು ಕ್ಲೀನ್ ಮಾಡ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ನಾನು ಅಡುಗೆ ಮನೆಯನ್ನ ಮಾಡಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಇಟಾಲಿಯನ್ ಕಿಚನ್ ಕೂಡ ಮಾಡಿಸಿದೀವಿ, ಮೇಲ್ಗಡೆ ಸ್ಟೋರೇಜ್ ಕೂಡ ಮಾಡಿಸಿದೀವಿ, ನೋಡ್ಬೋದು. ಹಾಗೇನೆ ನಮ್ದು ಅಡುಗೆ ಮನೆ ಚಿಕ್ಕದಾಗಿದ್ರಿಂದ ನಮ್ಗೆ ಥಿಂಗ್ಸ್ನ ಎಲ್ಲಿ ಇಟ್ಕೋಬೇಕು ಅಂತ ಹೇಳಿ ಇದ್ದಾಗ ನಮ್ಮ ಪ್ಲೇಸ್ಗೆ ಕನ್ವೀನಿಯೆಂಟ್ ಆಗೋ ಥರ ಸೊ ಇಲ್ಲಿ ಚಿಕ್ಕದಾಗಿ ಒಂದು ಸ್ಟೋರೇಜ್ನ ಕೂಡ ನಮ್ಗೆ ಮಾಡ್ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ನೋಡೋದಾದ್ರೆ ನಾವು ಇಲ್ಲಿ ಇದು ಇಟಾಲಿಯನ್ ಕಿಚನ್ ಇದೆ. ಸೊ ಇಲ್ಲಿ ಕಟ್ಲರೀಸ್ನೆಲ್ಲ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ನಾವು ಬಾಕ್ಸಸ್ನೆಲ್ಲ ಇಟ್ಕೋಬಹುದು. ಹಾಗೆ ಈ ಕಡೆ ಡಸ್ಟ್ಬಿನ್ಸ್ ಕೂಡ ಇಟ್ಕೋಬಹುದು. ಸೊ ಈ ರೀತಿ ಸಿಂಪಲ್ ಆಗಿ ಚೆನ್ನಾಗಿ ಅಡುಗೆ ಮನೆಯನ್ನ ರೆಡಿ ಮಾಡಿಕೊಟ್ಟಿದ್ದಾರೆ ನಮಗೆ. ಹಾಗೆಯೇ ಈ ಕಡೆ ನಾವು ಇಲ್ಲಿರ್ತಕ್ಕಂಥ ಡೋರ್ನ ತೆಗೆದ್ವಿ ಅಂತ ಹೇಳಿದ್ರೆ ಅಡುಗೆ ಮನೆ ಹಿಂದ್ಗಡೆ ಒಂದು ಯುಟಿಲಿಟಿ ಇದೆ. ಸೊ ಈ ಯುಟಿಲಿಟಿಗೆ ಬರ್ತೀವಿ. ಈ ಕಡೆ ಯುಟಿಲಿಟಿಗೆ ಬಂದ್ವಿ ಅಂತ ಹೇಳಿದ್ರೆ ಇಲ್ಲೂ ಕೂಡ ಅಷ್ಟೇನೆ, ನಾವು ಸೇಫ್ಟಿ ಪರ್ಪಸ್ಗೆ ಅಂತ ಹೇಳ್ಬಿಟ್ಟು ನಾವು ಗ್ರಿಲ್ ಹಾಕ್ಸಿದೀವಿ. ಹಾಗೇನೆ ಇಲ್ಲೂ ಕೂಡ ಒಂದು ಸಿಂಕ್ ಅನ್ನ ಮಾಡಿಸಿದೀವಿ. ಹಾಗೆ ಇಲ್ಲಿ ಜಾಸ್ತಿ ಪಾತ್ರೆಗಳಿದ್ದಾಗ ತೊಳೆಯಕ್ಕೆ ಅಂತೇಳಿ ಇಲ್ಲೊಂದು ಸ್ವಲ್ಪ ಸ್ಪೇಸ್ ಅನ್ನು ಬಿಡಿಸಿದೀವಿ. ಯುಟಿಲಿಟಿ ಅಂತೂ ಬೇಕೇ ಬೇಕಾಗುತ್ತೆ. ಈಗ ಮಾಪು, ಹಾಗೇನೆ ನೆಲ ಒರೆಸೋದು ಬಕೆಟು, ಆ ಥರದ್ನೆಲ್ಲ ನಾವು ಒಳಗಡೆ ಇಡೋಕ್ಕಾಗಲ್ಲ. ಹಾಗಾಗಿ ಯುಟಿಲಿಟಿ ಇರಲಿ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ಒಂದು ಯುಟಿಲಿಟಿನ ಕೂಡ ಮಾಡಿಸಿದೀವಿ. ಹಾಗೇನೆ ಇವಾಗ ಪಕ್ಕದಲ್ಲೇ ರೂಮ್ ಇದೆ. ಬನ್ನಿ ರೂಮಲ್ಲಿ ಏನಿದೆ ಅಂತ ಹೇಳಿ ನೋಡೋಣ. ಹಾಗೆ ರೂಮ್ ಡೋರ್ಸ್ಗಳು ಅಷ್ಟೇ, ತುಂಬಾ ಹೆವಿ ಬಜೆಟ್ ಡೋರ್ಸ್ಗಳನ್ನ ನಾವು ಹಾಕ್ಸೋದಕ್ಕೆ ಹೋಗಿಲ್ಲ. ಸೊ ಬಜೆಟ್ ಫ್ರೆಂಡ್ಲಿ ಅಂತಾನೆ ಹೇಳ್ಬೋದು. ವಿತ್ ಇನ್ ಫೈವ್ ತೌಸಂಡ್ ಅಲ್ಲಿ ಇರ್ತಕ್ಕಂಥ ಡೋರ್ಸ್ ನಾವು ಹಾಕ್ಸಿದ್ವಿ. ಹಾಗೆ ಈ ರೂಮ್ಗೆ ನಾವು ಗ್ರೇ ಮತ್ತೆ ವೈಟ್ ಕಾಂಬಿನೇಷನ್ ಅಲ್ಲಿ ನಾವು ಒಂದು ಇಂಟೀರಿಯರ್ನ ಮಾಡಿಸಿದೀವಿ. ಶ್ರೀ ಮಂಜುನಾಥ ಇಂಟೀರಿಯರ್ ಸ್ಟುಡಿಯೋ ಅಂತ ಹೇಳಿ ಬೆಂಗಳೂರವರು, ಅವರು ನಮಗೆ ಇಂಟೀರಿಯರ್ ವರ್ಕ್ನ ಮಾಡ್ಕೊಂಡಿದ್ದಾರೆ. ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೇನೆ ಸ್ಕ್ರೀನ್ ಮೇಲೆ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ನೋಡೋಣ ಇವಾಗ ಈ ವಾರ್ಡ್ರೋಬ್ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಈ ರೀತಿ ಹ್ಯಾಂಗ್ ಮಾಡ್ಕೊಳ್ಳೋದಕ್ಕೆ ಹಾಗೆ ಕೆಳಗಡೆ ಡ್ರಾ ಕೊಟ್ಟಿದ್ದಾರೆ. ಹಾಗೆ ಅದ್ರ ಜೊತೆ ವಾರ್ಡ್ರೋಬ್ ಯಾವ ತರ ಇದೆ ಅಂತ ಹೇಳಿ ನೋಡೋದಾದ್ರೆ ಇಲ್ಲಿ ಮೇಲ್ಗಡೆ ನೋಡ್ಬೋದು, ಕ್ಲಾತ್ಸ್ ನ ಹ್ಯಾಂಗ್ ಮಾಡೋದಕ್ಕೆ ಅಂತ ಹೇಳಿ ಒಂದು ಪ್ರಾವಿಷನ್ ಇದೆ. ಹಾಗೆ ಇಲ್ಲಿ ಒಂದು ಡ್ರಾಯರ್ ಕೂಡ ಕೊಟ್ಟಿದ್ದಾರೆ, ಅದಕ್ಕೆ ಲಾಕ್ ಫೆಸಿಲಿಟಿ ಕೂಡ ಇದೆ. ಹಾಗೆ ಈ ಕಡೆ ಸಪರೇಟ್ ಕಂಪಾರ್ಟ್ಮೆಂಟ್ಸ್ ಇದೆ. ಇಲ್ಲೂ ಕೂಡ ಅಷ್ಟೇ ನಾವು ಬಟ್ಟೆ ಏನಾದ್ರೂ ಇಟ್ಕೋಬಹುದಾಗಿದೆ. ಹಾಗೆ ಈ ಸೈಡ್ ಕೂಡ ಅಷ್ಟೇನೆ ಸ್ಟೋರೇಜ್ ಇಲ್ಲಿ ತುಂಬಾನೇ ಸ್ಪೇಸ್ ಇದೆ.
ಈ ರೀತಿ ಪುಟ್ಟದಾಗಿ ಒಂದು ವಾರ್ಡ್ರೋಬ್ನ ಇಲ್ಲಿ ಮಾಡಿಸಿದೀವಿ. ಹಾಗೆ ಇಲ್ಲೂ ಕೂಡ ಅಷ್ಟೇ ಒಂದು ಚಿಕ್ಕ ವಿಂಡೋ ಬಂದಿದೆ. ಇನ್ನು ವಿಂಡೋ ಪಕ್ಕಕ್ಕೆ ಬಂದ್ವಿ ಅಂತ ಹೇಳಿದ್ರೆ ಚಿಕ್ಕದಾಗಿ ಒಂದು ಸ್ಟಡಿ ಟೇಬಲ್ನ ಕೂಡ ಹಾಕ್ಸಿದೀವಿ, ಪುಷ್ಕರ್ಗೆ ಓದ್ಕೊಳ್ಳೋದಕ್ಕೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು. ಹಾಗೇನೆ ನಾನು ನನ್ನ ತರಗತಿಗಳನ್ನ ಅಂದ್ರೆ ಯೂಟ್ಯೂಬ್ ಅಪ್ಲೋಡ್ ಮಾಡ್ತಕ್ಕಂಥ ಕ್ಲಾಸಸ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಕೂಡ ಈ ರೂಮನ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲೇ ಒಂದು ಕಾಮನ್ ಟಾಯ್ಲೆಟ್ ಕೂಡ ಇದೆ. ಸೊ ಕಾಮನ್ ಟಾಯ್ಲೆಟ್ ಯಾವ ತರ ಇದೆ ಅಂತ ಹೇಳಿ ನೋಡೋದಾದ್ರೆ, ಹಾಗೆ ವಾಶ್ರೂಮ್ ಕೂಡ ನೋಡೋದಕ್ಕೆ ಚಿಕ್ಕದಾಗಿ ಚೊಕ್ಕದಾಗಿದೆ ಅಂತಾನೆ ಹೇಳ್ಬೋದು. ಹಾಗೆ ನಮಗೆ ಪರ್ಸ್ನಲಿ ಬ್ಲೂ ಕಲರ್ ಮತ್ತೆ ಕ್ರೀಮ್ ಕಲರ್ ಕಾಂಬಿನೇಷನ್ ಅಲ್ಲಿ ನಾವು ಇಲ್ಲಿಗೆ ಟೈಲ್ಸ್ ಅನ್ನ ಹಾಕ್ಸಿದೀವಿ. ಹಾಗೆ ನಾವು ಬಳಸಿರ್ತಕ್ಕಂತಹ ಟ್ಯಾಪ್ಸ್ ಎಲ್ಲ ಜಾಗ್ವರ್ ಕಂಪ್ನಿದು. ಹಾಗೆಯೇ ಇಲ್ಲಿರ್ತಕ್ಕಂಥ ಕಮೋಡ್ ಕೂಡ ಜಾಗ್ವರ್ ಕಂಪ್ನಿದು. ಸೊ ಈ ರೀತಿ ಸಿಂಪಲ್ ಆಗಿ ನಾವು ಈ ಒಂದು ಟಾಯ್ಲೆಟ್ನ ಮಾಡಿಸಿದೀವಿ. ಹಾಗೆ ಮೇಲ್ಗಡೆ ನೋಡ್ಬೋದು ಆಫ್ ಲಾಫ್ಟ್ ಅನ್ನ ಕೊಟ್ಟಿದ್ದಾರೆ ಇಲ್ಲಿ, ಏನಾದ್ರೂ ಸ್ಟೋರೇಜ್ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಆಫ್ ಲಾಫ್ಟ್ ಇದೆ ಇಲ್ಲಿ. ಇಲ್ಲಿ ಸ್ಟೇರ್ಸ್ ಕೆಳಗಡೆ ನಮ್ಗೆ ಎಷ್ಟು ಜಾಗ ಮಿಕ್ಕಿದೆ. ಸೊ ಈ ಪ್ಲೇಸ್ ಅಲ್ಲಿ ನಾವು ಫ್ರಿಡ್ಜ್ ಇಡೋಣ ಅಂತ ಹೇಳಿ ಪ್ಲಾನ್ ಮಾಡ್ತಿದೀವಿ. ಹಾಗೆ ಈ ಕಡೆ ಸ್ವಲ್ಪ ಮುಂದೆ ಬಂದ್ವಿ ಅಂತ ಹೇಳಿದ್ರೆ ಇಲ್ಲೂ ಕೂಡ ಅಷ್ಟೇ ಸ್ಟೇರ್ಸ್ ಕೆಳಗಡೆ ನಮ್ಗೆ ಒಂದು ಸ್ವಲ್ಪ ಸ್ಪೇಸ್ ಹಾಗೆ ಮಿಕ್ಕಿತ್ತು. ಅಲ್ಲಿ ಯು ಪಿ ಎಸ್ ಪಾಯಿಂಟ್ ನ ನಾವು ಮಾಡಿಸಿದೀವಿ. ಆ ಯು ಪಿ ಎಸ್ ನ ಇಲ್ಲಿ ನಾವು ಇಡ್ಬೋದಾಗಿದೆ. ಹಾಗೆ ಅಲ್ಲಿ ಒಂದು ಕೂಡ ಆಪ್ಷನ್ ಇದೆ, ಎರಡರಲ್ಲಿ ನಾವು ಎಲ್ಲಿ ಬೇಕೋ ಅಲ್ಲಿ ನಾವು ಯು ಪಿ ಎಸ್ ನ ಇಟ್ಕೋಬಹುದು. ಇವಾಗ ಬನ್ನಿ ಮೇಲ್ಗಡೆ ಹೋಗೋಣ. ಮೇಲ್ಗಡೆ ಮಾಸ್ಟರ್ ಬೆಡ್ರೂಮ್ ಇದೆ, ಅದು ಯಾವ ತರ ಇದೆ ಅಂತ ಹೇಳಿ ನೋಡೋಣ. ಹಾಗೆ ಸ್ಟೇರ್ ಕೇಸ್ ರೈಲಿಂಗ್ಸ್ಗೆ ನಾನು ಇಲ್ಲಿ ಎಸ್ ಎಸ್ ಹಾಗೆ ಅದ್ರ ಜೊತೆ ಗ್ಲಾಸ್ ಇರ್ತಕ್ಕಂತಹ ರೈಲಿಂಗ್ಸ್ ನ ನಾವು ಹಾಕ್ಸಿದೀವಿ. ಸೊ ಈ ಗ್ಲಾಸ್ಗೆ ಯಾವುದೇ ರೀತಿ ಲೇಸರ್ ಕಟಿಂಗ್ಸ್ ಮತ್ತೆ ಸ್ಟಿಕ್ಕರ್ಸ್ ಆ ಥರ ಎಲ್ಲ ಮಾಡಿಲ್ಲ. ಸೊ ಪ್ಲೈನ್ ಇದ್ರೆ ಯಾವಾಗ ಏನ್ ಬೇಕಾದ್ರೂ ಮಾಡಿಸ್ಕೋಬಹುದು ಅನ್ನೋ ಉದ್ದೇಶದಿಂದ ಈ ರೀತಿ ಪ್ಲೈನ್ ಮಾಡಿಸಿದೀವಿ. ಇವಾಗ ಮಾಸ್ಟರ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತ ನೋಡೋಣ. ಹಾಗೆ ನಾವು ಇಲ್ಲೂ ಕೂಡ ಅಷ್ಟೇ ಒಂದು ವಿಂಡೋನ ಕೊಡ್ಸಿದೀವಿ. ಹಾಗೆ ಈ ವಿಂಡೋ ಓಪನ್ ಕ್ಲೋಸ್ ಮಾಡೋದಕ್ಕೆ ಬರಲ್ಲ. ಹಾಗೆ ಇದು ಸೆಟೆಡ್ ಆಗಿರ್ತಕ್ಕಂತಹ ಒಂದು ವಿಂಡೋ. ಹಾಗೆ ಇಲ್ಲಿ ನೋಡ್ಬೇಕಂತ ಹೇಳಿದ್ರೆ ಡಬಲ್ ಹೈಟ್ ಅಲ್ಲಿ ನಾವು ಒಂದು ವಾಲ್ ಪೇಪರ್ನ ಹಾಕ್ಸಿದೀವಿ, ನಮ್ಮ ಹಾಲ್ ಪೇಂಟಿಗೆ ಮ್ಯಾಚ್ ಆಗೋ ತರ. ಹಾಗೆ ಆಪೋಸಿಟ್ ಟಿವಿ ಯೂನಿಟ್ಗೆ ನಾವು ಏನ್ ವಾಲ್ ಪೇಪರ್ ಹಾಕ್ಸಿದೀವಲ್ಲ ಅದಕ್ಕೆ ಮ್ಯಾಚ್ ಆಗೋ ತರ ಇಲ್ಲಿ ಒಂದು ವಾಲ್ ಪೇಪರ್ನ ನಾವು ಹಾಕ್ಸಿದೀವಿ.
ಡೋರ್ ಹಾಕಿಲ್ಲ ಇನ್ನು. ಫ್ಲೋರಲ್ಲಿ ಇರ್ತಕ್ಕಂಥ ಮಾಸ್ಟರ್ ಬೆಡ್ರೂಮ್ ಇದಾಗಿದೆ. ಬನ್ನಿ ಮಾಸ್ಟರ್ ಬೆಡ್ರೂಮ್ ಯಾವ ತರ ಇದೆ ಅಂತ ನೋಡೋಣ. ನೋಡಿ, ಈ ರೀತಿ ನಮ್ಮ ಮಾಸ್ಟರ್ ಬೆಡ್ರೂಮ್ ತುಂಬಾನೇ ಸ್ಪೇಷಿಯಸ್ ಆಗಿ ಆ, ತುಂಬಾ ಚೆನ್ನಾಗಿ ಬಂದಿದೆ ಅಂತಾನೆ ಹೇಳ್ಬೋದು. ಆ, ನೋಡ್ಬೋದು ಇಲ್ಲಿ ಆ, ಈ ಕಡೆ ಒಂದು ವಿಂಡೋ ಇದೆ. ಹಾಗೇನೆ ಇಲ್ಲೂ ಕೂಡ ನಾವು ಇಂಟೀರಿಯರ್ ವರ್ಕ್ ಅನ್ನ, ವುಡ್ ವರ್ಕ್ ನ ಮಾಡಿಸಿದೀವಿ. ಇಲ್ಲೆಲ್ಲ ಸ್ಯಾರೀಸ್ ನ ಇಡೋದಕ್ಕೆ ಅಂತ ಹೇಳಿ ಮಾಡಿಸಿದೀವಿ. ಹಾಗೇನೆ ಆ, ಈ ಒಂದು ವಾರ್ಡ್ರೋಬ್ ಒಳಗೇನೆ ನಾವು ಮಿರರ್ನ ಕೂಡ ಮಾಡಿಸಿದೀವಿ. ಸೊ ಈ ಮಿರರ್ನ ಓಪನ್ ಮಾಡಿದ್ವಿ ಅಂತ ಹೇಳಿದ್ರೆ ಆ, ಇಲ್ಲೆಲ್ಲ ಸ್ವಲ್ಪ ಸ್ಟೋರೇಜ್ನ ಕೂಡ ನಾವು ಮಾಡ್ಕೋಬಹುದು. ಹಾಗೆ ಈ ಸೈಡ್ ಕೂಡ ಅಷ್ಟೇನೆ, ಸ್ಯಾರೀಸು, ಡ್ರೆಸ್ಸಸ್ಸು ಮತ್ತೆ ದುಪ್ಪಟಾಸು ಅದನ್ನೆಲ್ಲ ಇಟ್ಕೊಳ್ಳೋದಕ್ಕೆ ಅಂತ ಹೇಳಿ ಸಬ್ ಸಪ್ರೇಟ್ ಆಗಿ ನಮಗೆ ಕಂಪಾರ್ಟ್ಮೆಂಟ್ ಅನ್ನ ಮಾಡ್ಕೊಟ್ಟಿದ್ದಾರೆ. ಇಷ್ಟಲ್ದೇನೆ ಈ ವಾರ್ಡ್ರೋಬ್ನ ಮೇಲ್ಗಡೆ ಕೂಡ ನಮಗೆ ಸ್ಟೋರೇಜಿಂಗ್ನ ಕೊಟ್ಟಿದ್ದಾರೆ, ಅಲ್ಲೂ ಕೂಡ ನೋಡ್ಬೋದಾಗಿದೆ. ಹಾಗೇನೆ ಈ ರೂಮ್ಗೆ ಸೆಟ್ ಆಗೋ ತರ ನಮಗೆ ಕ್ವೀನ್ ಸೈಜ್ ಅಲ್ಲಿ ಇಲ್ಲಿ ಒಂದು ಆ, ಮಂಚನ ಮಾಡಿ ಏನಂತ ಹೇಳ್ತಾರೆ, ರೈಟ್ ಸೈಡ್ ಮತ್ತೆ ಲೆಫ್ಟ್ ಸೈಡ್ ಎರಡೂ ಕಡೆ ಕೂಡ ನಾವು ಚಿಕ್ಕದಾಗಿ ವಾರ್ಡ್ರೋಬ್ನ ಮಾಡಿಸಿದೀವಿ. ನೋಡ್ಬೋದು ಇಲ್ಲಿ ಇಲ್ಲೂ ಕೂಡ ಒಂದು ವಾರ್ಡ್ರೋಬ್ ಇದೆ. ಇಲ್ಲೂ ಅಷ್ಟೇ ಕ್ಲಾತ್ನ ಹ್ಯಾಂಗ್ ಮಾಡೋದಕ್ಕೆ ಅಂತ ಹೇಳಿ ಪ್ರಾವಿಷನ್ನ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಕಂಪಾರ್ಟ್ಮೆಂಟ್ಸ್ನ ಕೂಡ ಮಾಡಿದ್ದಾರೆ. ಈ ಕಡೆನೂ ಅಷ್ಟೇ ಡ್ರಾಯರ್ಸ್ ಇದೆ, ಸಬ್ ಸಪ್ರೇಟ್ ಕಂಪಾರ್ಟ್ಮೆಂಟ್ಸ್ನ ಕೂಡ ಮಾಡಿದ್ದಾರೆ. ಇಷ್ಟೇ ಅಲ್ಲದೆ ಮೇಲ್ಗಡೆ ಕೂಡ ಸ್ಟೋರೇಜ್ನ ಮಾಡಿದ್ದಾರೆ, ಇಲ್ಲೂ ನೋಡ್ಬೋದು. ಹಾಗೆ ಈ ರೂಮಲ್ಲಿ ನನಗೆ ಪರ್ಸ್ನಲಿ ತುಂಬಾನೇ ಇಷ್ಟ ಆಗಿದ್ದು ಅಂತ ಹೇಳಿದ್ರೆ ಇಲ್ಲಿ ಈ ಒಂದು ವಾರ್ಡ್ರೋಬ್ಗೆ ಅಟ್ಯಾಚ್ ಆಗೋ ತರ ಒಂದು ಸೀಟಿಂಗ್ನ ಕೊಟ್ಟಿದ್ದಾರೆ. ಸೊ ಈ ಸೀಟಿಂಗ್ ಅಲ್ಲಿ ನಾವು ಕುತ್ಕೊಂಡ್ವಿ ಅಂತ ಹೇಳಿದ್ರೆ ಪಕ್ಕದಲ್ಲೇ ವಿಂಡೋ ಇರೋದ್ರಿಂದ ನಮ್ಗೆ ಆಚೆ ವ್ಯೂ ಅಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಆ, ಏನಕ್ಕೆ ಅಂತ ಹೇಳಿದ್ರೆ ನಮ್ಮ ಮನೆ ಸ್ವಲ್ಪ ತೋಟದ ಮಧ್ಯೆ ಇರೋದ್ರಿಂದ ಇಲ್ಲಿಂದ ಕುತ್ಕೊಂಡು ನೋಡಿದ್ರೆ ಆಚೆ ಇರ್ತಕ್ಕಂಥ ಮರಗಳೆಲ್ಲ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಆ, ಇನ್ನ ನಿಮ್ಗೆ ನೀಟಾಗಿ ಕಾಣಿಸ್ಬೇಕು ಅಂತ ಹೇಳಿದ್ರೆ ಆಚೆ ಬಾಲ್ಕನಿಗೆ ಹೋದಾಗ ಕಾಣಿಸುತ್ತೆ. ಹಾಗೆ ಇಲ್ಲೂ ಕೂಡ ಅಷ್ಟೇನೆ ಒಂದು ಟಿವಿ ಯೂನಿಟ್ ನ ಮಾಡಿಸಿದೀವಿ ಸಿಂಪಲ್ ಆಗಿ. ಹಾಗೆ ಕೆಳಗಡೆ ನಾವು ಏನು ಯೂಟ್ಯೂಬ್ ಪ್ಲೇ ಬಟನ್ ಹಾಕಿರೋ ಹತ್ರ ಒಂದು ವಾಲ್ ಪೇಪರ್ ಹಾಕ್ಸಿದ್ವಲ್ಲ, ಸೊ ಅದನ್ನೇನೆ ಇಲ್ಲೂ ಕೂಡ ನಾವು ವಾಲ್ ಪೇಪರ್ನ ಹಾಕ್ಸಿದೀವಿ. ಸೊ ಇದು ಸಿಂಪಲ್ ಆಗಿರ್ತಕ್ಕಂತಹ ಒಂದು ಟಿವಿ ಯೂನಿಟ್. ಹಾಗೆ ಈ ಕಡೆ ಬಂದ್ವಿ ಅಂತ ಹೇಳಿದ್ರೆ ಇಲ್ಲೂ ಕೂಡ ಚಿಕ್ಕದಾಗಿ ಲ್ಯಾಪ್ಟಾಪ್ ಅಲ್ಲಿ ವರ್ಕ್ ಮಾಡೋದಕ್ಕೆ ಹೆಲ್ಪ್ ಆಗಲಿ ಅಥವಾ ಏನಾದ್ರು ಸ್ಟಡೀಸ್ ಮಾಡೋದಕ್ಕೆ ಹೆಲ್ಪ್ ಆಗಲಿ ಅಂತ ಹೇಳಿ ಒಂದು ಚಿಕ್ಕದಾಗಿ ಒಂದು ಸ್ಟಡಿ ಟೇಬಲ್ನ ಇಲ್ಲಿ ಹಾಕ್ಸಿದೀವಿ. ಹಾಗೆ ಈ ಕಡೆ ಬಂದ್ವಿ ಅಂತ ಹೇಳಿದ್ರೆ ಇಲ್ಲಿ ವಾಷಿಂಗ್ ಮಿಷಿನ್ ಪಾಯಿಂಟ್ನ ಕೊಡ್ಸಿದೀವಿ. ಹಾಗೆ ಅದ್ರ ಪಕ್ಕನೇ ಟೇಬಲ್ ಟಾಪ್ ಸಿಂಕ್ ಅನ್ನ ಇಲ್ಲಿ ಹಾಕ್ಸಿದೀವಿ. ಹಾಗೆ ಅದರ ಕೆಳಗಡೆ ಇಲ್ಲೂ ಕೂಡ ಸ್ಟೋರೇಜ್ನ ಕೊಟ್ಟಿದ್ದಾರೆ, ಅದನ್ನ ನೋಡ್ಬೋದು. ಹಾಗೆ ಈ ಒಂದು ರೂಮಿಗೆ ಅಟ್ಯಾಚ್ಡ್ ವಾಶ್ರೂಮ್ ಇದೆ.
ಈ ವಾಶ್ರೂಮ್ಗೂ ಕೂಡ ನಾವು ಎಲ್ಲ ಜಾಗ್ವಾರ್ ಕಂಪ್ನಿಯ ಐಟಮ್ಸ್ನ ಬಳಸಿದೀವಿ. ಹಾಗೆ ನಾವು ಕೆಳಗಡೆ ಫ್ಲೋರಲ್ಲಿ ಏನು ಕ್ರೀಮ್ ಮತ್ತೆ ಬ್ಲೂ ಕಾಂಬಿನೇಷನ್ ಅಲ್ಲಿ ನಾವು ಟೈಲ್ಸ್ ನೋಡಿದ್ವಲ್ಲ, ಸೇಮ್ ಅದೇ ಟೈಲ್ಸ್ನ ಈ ಫ್ಲೋರ್ಗೂ ಕೂಡ ನಾವು ಹಾಕ್ಸಿದೀವಿ. ಹೈಲೈಟ್ ಆಗಿ ನಾವು ಬ್ಲೂ ಕಲರ್ನ ಬಳಸಿದೀವಿ, ಹಾಗೆ ಅದಕ್ಕೆ ಕಾಂಬಿನೇಷನ್ ಆಗಿ ನಾವು ಕ್ರೀಮ್ ಕಲರ್ ಟೈಲ್ಸ್ನ ಬಳಸಿದೀವಿ. ಏನಕ್ಕೆ ವಾಶ್ರೂಮ್ಗೆ ಒಂದೇ ತರ ಟೈಲ್ಸ್ ಹಾಕ್ಸಿದ್ದಾರೆ, ಬೇರೆ ಬೇರೆ ಹಾಕಿಸ್ಬೋದಿತ್ತ ಅಂತ ಹೇಳಿ. ಆದ್ರೆ ನಮ್ಗೆ ಒಂದೇ ತರ ಟೈಲ್ಸ್ ಹಾಕಿದ್ರಿಂದ ನಮ್ಗೆ ಬಜೆಟ್ ಫ್ರೆಂಡ್ಲಿ ಆಯ್ತು, ವೇಸ್ಟೇಜ್ ತುಂಬಾ ಹೋಗಲ್ಲ. ನಾವೇನಾದ್ರೂ ಸಬ್ ಸಪ್ರೇಟ್ ಟೈಲ್ಸ್ ನ ಸೆಲೆಕ್ಟ್ ಮಾಡಿದ್ವಿ ಅಂತ ಹೇಳಿದ್ರೆ ವೇಸ್ಟೇಜ್ ಅಂತ ಹೇಳಿ ತುಂಬಾ ಹೋಗ್ಬಿಡೋದು. ಹಾಗಾಗಿ ಎರಡೂ ಬಾತ್ರೂಮ್ಗೂ ಕೂಡ ಸೇಮ್ ಟೈಲ್ಸ್ ನ ನಾವು ಸೆಲೆಕ್ಟ್ ಮಾಡಿದೀವಿ. ಇವಾಗ ನನ್ನ ಫೇವ್ರೆಟ್ ಸ್ಪಾಟ್ ಅಂತಾನೆ ಹೇಳ್ಬೋದು. ಆಚೆ ಕಡೆ ಬಾಲ್ಕನಿಗೆ ಹೋಗೋಣ ಬನ್ನಿ. ಬಾಲ್ಕನಿ ಯಾವ ತರ ಇದೆ ಅಂತ ಹೇಳಿ ತೋರಿಸ್ತೀನಿ. ಸೊ ಬಾಗಿಲು ತೆಗೆದ ತಕ್ಷಣ ತಣ್ಣಗಿರೋ ಗಾಳಿ ಬರುತ್ತೆ ಯಾವಾಗ್ಲೂ ಕೂಡ. ನೋಡಿ, ಟೆರಕೋಟ ನಿಮ್ಗೆ ಈ ರೀತಿ ಕಾಣಿಸುತ್ತೆ ಇಲ್ಲಿ. ಹಾಗೆ ಈ ಕಡೆ ಬಂದ್ವಿ ಅಂತ ಹೇಳಿದ್ರೆ ಸಂಜೆ ಹೊತ್ತಲ್ಲಿ ಆರಾಮಾಗಿ ನಾವಿಲ್ಲಿ ಟೈಮ್ ಸ್ಪೆಂಡ್ ಮಾಡ ಮಾಡ್ಬೋದು. ನಾನು ಯೂಶಲಿ ಜಾಸ್ತಿ ಇಲ್ಲಿ ಮನೆ ಹತ್ರ ಬಂದಾಗ ಮತ್ತೆ ಕನ್ಸ್ಟ್ರಕ್ಷನ್ ಟೈಮಲ್ಲಿ ಬಂದಾಗೆಲ್ಲ ನಾನು ಇಲ್ಲೇ ನಿಂತ್ಕೊಂಡು ಆ ಸಮಯ ಕಳೀತಾ ಇದ್ದೆ. ಇಲ್ಲಿಂದ ನೋಡಿದ್ರೆ ನಮ್ಗೆ ರೋಡ್ ಕಾಣಿಸುತ್ತೆ, ಜೊತೆಗೆ ತೋಟ ಕಾಣಿಸುತ್ತೆ. ತೋಟದ ಆಚೆಗೆ ಆ ಕಡೆ ಒಂದ್ ಕೆರೆ ಕೂಡ ಇದೆ, ಅದು ಕಾಣಿಸುತ್ತೆ. ಸೊ ಇಲ್ಲಿ ವ್ಯೂ ತುಂಬಾನೇ ಚೆನ್ನಾಗಿದೆ. ಹಾಗೆ ಸಂಜೆ ಹೊತ್ತಲ್ಲಿ ಸನ್ಸೆಟ್ ಅಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಆ ಇಲ್ಲಿ ನಿಂತ್ಕೊಂಡ್ರೆ ಸನ್ ಇಲ್ಲಿ ನಿಂತ್ಕೊಂಡ್ರೆ ಸೂರ್ಯ ಮುಳುಗೋದಂತೆ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನೋಡಿದ್ರಲ್ವಾ? ಇವಾಗ ಆ, ನಮ್ಮ ಬಿಲ್ಡಿಂಗ್ ನ ಹಿಂದ್ಗಡೆ ಇರ್ತಕ್ಕಂಥ ಟೆರಸ್ ಯಾವ ತರ ಇದೆ ಅಂತ ಹೇಳಿ ತೋರಿಸ್ತೀನಿ. ಆ, ನಿಜಕ್ಕೂ ಇದು ಕೂಡ ಅಷ್ಟೇ ತುಂಬಾನೇ ಅಲ್ಟಿಮೇಟ್ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತೋಟದ ಮಧ್ಯೆ ನಾವಿದೀವಿ ಅನ್ನೋ ತರ ಫೀಲ್ ಕೊಡುತ್ತೆ ನಮ್ಗೆ. ಚಿಕ್ಕದಾಗಿರ್ತಕ್ಕಂತಹ ಒಂದು ಟೆರಸ್ ಅಂತಾನೆ ಹೇಳ್ಬೋದು. ಆ ಸುತ್ತ ನೋಡ್ಬೋದು ನೀವು, ಅಡಿಕೆ ತೋಟ ಕಾಣಿಸ್ತಾ ಇದೆ. ಹಾಗೆ ಈ ಕಡೆ ಒಂದು ಟೆಂಪಲ್ ಕೂಡ ಕಾಣಿಸ್ತಾ ಇದೆ. ಸುತ್ತ ತೋಟ, ತೋಟದ ಮಧ್ಯೆ ಮನೆ ಇರೋ ತರ ನಮ್ಗೆ ಫೀಲ್ ಆಗುತ್ತೆ. ತುಂಬಾನೇ ಚೆನ್ನಾಗಿದೆ. ಇಲ್ಲೂ ಬಂದ್ರು ಅಷ್ಟೇನೆ ಆರಾಮಾಗಿ ನಾವು ಟೈಮ್ ಸ್ಪೆಂಡ್ ಮಾಡ್ಬೋದು. ಹಾಗೆ ಇಲ್ಲಿಂದ ನಾವು ಮೇಲ್ಗಡೆ ಸಿಂಟ್ಯಾಕ್ಸ್ ನ ಫಿಕ್ಸ್ ಮಾಡಿದೀವಿ. ಸೊ ಅಲ್ಲಿ ಹೋಗೋದಿಕ್ಕೆ ಅಂತ ಹೇಳಿ ನಾವು ಇಲ್ಲಿ ಲ್ಯಾಡರ್ ನ ಕೂಡ ಹಾಕ್ಸಿದೀವಿ. ಸೊ ಈ ಲ್ಯಾಡರ್ ನ ಹತ್ತಿ ನಾವು ಮೇಲ್ಗಡೆ ಹೋಗ್ಬೋದು. ಅಲ್ಲೂ ಕೂಡ ನಮ್ಗೆ ಪುಟ್ಟದಾಗಿ ಒಂದು ಟೆರಸ್ ಸಿಗುತ್ತೆ, ಅದನ್ನು ಕೂಡ ನಾವು ಯುಟಿಲೈಸ್ ಮಾಡ್ಕೋಬಹುದು. ಫ್ಲೋರ್ ಟೆರಸ್ ಹೋಗೋಣ. ಸೆಕೆಂಡ್ ಫ್ಲೋರ್ ಟೆರಸ್ ಹೋದ್ರೆ ಅಲ್ಲಿಂದ ಅಂತೂ ವ್ಯೂ ಇನ್ನ ತುಂಬಾ ಚೆನ್ನಾಗಿದೆ.
ನಾವು ಸೋಲಾರ್ನ ಫಿಕ್ಸ್ ಮಾಡಿಸಿದೀವಿ. ಹಾಗೇನೆ ಎರಡ್ ಸಾವಿರ ಲೀಟರ್ದ ಓವರ್ ಹೆಡ್ ಟ್ಯಾಂಕ್ ಕೂಡ ಇಲ್ಲಿ ಇಡ್ಸಿದೀವಿ. ನಾನು ಹೇಳಿದ್ನಲ್ಲ ಮೇಲ್ಗಡೆ ಹತ್ತುವಾಗ್ಲೇನೆ ಹೇಳ್ದೆ, ವ್ಯೂ ಅಂತೂ ತುಂಬಾನೇ ಸಖತ್ತಾಗಿರುತ್ತೆ ಅಂತ ಹೇಳಿ. ನೋಡ್ಬೋದು, ಆಚೆ ಕಡೆ ಎಲ್ಲ ತೋಟ ಇದೆ, ಮಧ್ಯದಲ್ಲಿ ಮನೆ ಇದೆ. ಆ, ನಿಜವಾಗ್ಲೂ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರೆ ನಿಜವಾಗ್ಲೂ ಸಮಯ ಹೋಗೋದೇ ಗೊತ್ತಾಗಲ್ಲ. ಕಾಣಿಸ್ತಿರ್ಬೋದು ಗೂಳರ್ವಲ್ಲಿರೋ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅದು. ಹಾಗೇನೆ ಈ ಕಡೆ ಎಲ್ಲ ನಿಮ್ಗೆ ಸುತ್ತ ಅಡಿಕೆ ತೋಟ ಕಾಣಿಸ್ತಾ ಇದೆ. ಹಾಗೇನೆ ಈ ಕಡೆ ತೆಂಗಿನ ತೋಟ ಇದೆ, ಅದ್ರ ಜೊತೆಗೆ ಈ ಕಡೆ ಬಾಳೆ ತೋಟ ಇದೆ. ಸೊ ಎಲ್ಲ ತೋಟದ ಮಧ್ಯೆ ಮನೆ ಕಟ್ಕೊಂಡಿದೀವಿ ಅನ್ಸುತ್ತೆ. ಇನ್ನ ಮಳೆಗಾಲ ಬಂತು ಅಂತ ಹೇಳಿದ್ರೆ ಕೆರೆಗಳೆಲ್ಲ ತುಂಬಿರುತ್ತೆ. ಆ ಟೈಮಲ್ಲಿ ಈ ಕಡೆ ಒಂದ್ ಕೆರೆ ಇದೆ, ಮತ್ತೆ ಅಲ್ಲೂ ಒಂದ್ ಕೆರೆ ಇದೆ. ಇಲ್ಲಿ ನಿಂತ್ಕೊಂಡ್ರೆ ಸಾಕು, ಆ ಕೆರೆಗಳು ಆರಾಮಾಗಿ ಕಾಣಿಸುತ್ತೆ. ಅವಾಗ ವ್ಯೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗ್ಲೂ ಕೂಡ ನೀವು ನೋಡ್ತಿರ್ಬೋದು, ಆ ಕುಣಿಗಲ್ ಮೇನ್ ರೋಡ್ ಕಾಣಿಸುತ್ತೆ ನಮ್ಗೆ. ಅಲ್ಲೇ ಹತ್ರದಲ್ಲೇ ಒಂದ್ ಕೆರೆ ಕೂಡ ಇದೆ. ಆ ಕೆರೆನೂ ಕಾಣಿಸ್ತಾ ಇದೆ ನಿಮ್ಗೆ ಅಂತ ನಾನು ಅನ್ಕೊಂತೀನಿ. ನೋಡಿದ್ರಲ್ಲ ನಮ್ಮ ರಘು ತೇಜ ಮನೆ ಹೇಗಿತ್ತು ಅಂತ ಹೇಳಿ. ಎಲ್ರಿಗೂ ಕೂಡ ಮನೆ ಕಟ್ಟಿಸ್ಬೇಕು ಅಂತ ಆಸೆ ಇರುತ್ತೆ. ಆದ್ರೆ ಆ ಮನೆ ಕಟ್ಸೋ ಟೈಮಲ್ಲಿ ಎಷ್ಟು ಸ್ಟ್ರಗಲ್ ಆಗುತ್ತೆ ಅಂತ ಹೇಳಿ ಮನೆ ಕಟ್ಸಿರೋರಿಗೆ ಮಾತ್ರ ಗೊತ್ತಿರುತ್ತೆ. ಅಷ್ಟಿಲ್ದೆ ಹೇಳ್ತಾರ ಮನೆ ಕಟ್ ನೋಡಿ ಮದ್ವೆ ಮಾಡಿ ನೋಡಿ ಅಂತ ಹೇಳಿ. ಹಾಗೆ ಈ ಒಂದು ಮನೆಯನ್ನ ನಮ್ಗೆ ಕನ್ಸ್ಟ್ರಕ್ಟ್ ಮಾಡ್ತಕ್ಕಂಥ ಸಮಯದಲ್ಲಿ ಆ, ನಾವು ಕನ್ಸ್ಟ್ರಕ್ಷನ್ ಕಂಪ್ನಿಗೆ ಕೊಟ್ಟಿದ್ರಿಂದ ನಮ್ಗೆ ಎನಿ ಟೈಮ್ ಬಂದು ವಿಸಿಟ್ ಮಾಡೋದಕ್ಕೆ ಆಗ್ತಾ ಇರ್ಲಿಲ್ಲ. ಸೊ ಹಾಗಾಗಿ ನಮ್ಮ ಹಸ್ಬೆಂಡ್ ಫ್ರೆಂಡ್ಸು ಅವ್ರು ಬಂದು ವಿಸಿಟ್ ಮಾಡ್ತಾ ಇದ್ರು. ಹಾಗೆ ಏನಾದ್ರೂ ಚೇಂಜಸ್ ಇದ್ರೆ ನಮ್ಗೆ ಹೇಳ್ತಾ ಇದ್ರು. ಆ, ನಮ್ಮ ಹಸ್ಬೆಂಡ್ ಫ್ರೆಂಡ್ಸ್ ಬಂದು ಇಂಜಿನಿಯರ್ಸು ಜಯಂತ್, ತನ್ಮಯ್, ಹಾಗೆ ಆ, ನಾವು ಈ ಸೈಟ್ ತಗೊಳಕ್ಕೆ ಮೇನ್ ಕಾರಣ ಅಂತ ಹೇಳಿದ್ರೆ ರಮೇಶ್ ಅಣ್ಣ ಅಂತ ಹೇಳ್ಬಿಟ್ಟು. ಅವರು ಈ ವಯಸ್ಸಲ್ಲದೆ ಯಾವಾಗ ತಗೋತೀರಾ, ಇನ್ನ ವಯಸ್ಸಿದೆ, ಸೈಟ್ ತಗೊಳ್ಳಿ, ಆರಾಮಾಗಿ ಲೋನ್ ತೀರಿಸ್ಬೋದು. ಸೊ ಈ ತರ ನಮ್ಗೆ ಯಾರೋ ಎಕನಾಮಿಕಲಿ ಹೆಲ್ಪ್ ಮಾಡ್ತಾರೆ ಅನ್ನೋಕ್ಕಿಂತ ಮುಂಚೆ ನಮಗೆ ಆ ಮಾರಲ್ ಸ್ಟ್ರೆಂತ್ ಅನ್ನೋದು ತುಂಬಾನೇ ಮುಖ್ಯ ಆಗಿರುತ್ತೆ. ಸೊ ಈ ಟೈಮಲ್ಲಿ ನಮ್ಗೆ ತುಂಬಾನೇ ಅವ್ರು ನಮ್ಗೆ ಸಜೆಷನ್ಸ್ನ ಕೊಟ್ರು. ಸೊ ಎಲ್ರಿಗೂ ಕೂಡ ನಾನು ಈ ಒಂದು ವಿಡಿಯೋನಲ್ಲಿ thanks ಹೇಳಕ್ ಇಷ್ಟಪಡ್ತೀನಿ. ಸೊ ಫೈನಲಿ ನಮ್ಮ ಕನಸಿನ ಮನೆ ಈ ರೀತಿ ಮೂಡ್ ಬಂದಿದೆ. ಸೊ ಈ ಮನೆಯನ್ನ ಕಟ್ಟೋದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿರ್ತಕ್ಕಂಥ ಎಲ್ರಿಗೂ ಕೂಡ ಧನ್ಯವಾದಗಳು. ಯಾರಾದ್ರೂ ಒಂದ್ ಮನೆ ಕಟ್ಟಿಸ್ಬೇಕು ಅಂತ ಪ್ಲಾನ್ ಮಾಡಿದ್ದಾರೆ ಅಂದ ತಕ್ಷಣ ಆ, ನಾವು ಕನ್ಸ್ಟ್ರಕ್ಷನ್ ಕಂಪ್ನಿಗೆ ಕೊಡ್ಬೇಕಾ ಅಥವಾ ನಾವು ಯಾರಾದ್ರೂ ಮೇಸ್ತ್ರಿಗೆ ಒಪ್ಪಿಸ್ಬೇಕಾ, ಈ ರೀತಿ ಎಲ್ಲ ನೀವು ಥಿಂಕ್ ಮಾಡ್ತಾ ಇರ್ತೀರಾ. ಪರ್ಸ್ನಲಿ ನನ್ನ ಸಜೆಷನ್ ಏನು ಅಂತ ಹೇಳಿದ್ರೆ, ಆ, ನೀವು ಮನೆ ಕಟ್ಸೋದಕ್ಕೆ ಯಾರಿಗಾದ್ರೂ ಕೊಡಿ, ಆದ್ರೆ ಅದಕ್ಕಿಂತ ಮುಂಚೆ ನೀವು ಅವ್ರು ಕಟ್ತಾ ಇರೋ ಮನೆಗಳನ್ನ ವಿಸಿಟ್ ಮಾಡೋದಕ್ಕಿಂತ ಅವರು ಈಗ ಆಲ್ರೆಡಿ ಕಟ್ಸಿರ್ತಕ್ಕಂತಹ ಮನೆಗೆ ಹೋಗ್ಬಿಟ್ಟು ವಿಸಿಟ್ ಮಾಡಿ. ಸೊ ಅಲ್ಲಿ ಏನೇನು, ಆ, ಅಲ್ಲಿ ಯಾವ ರೀತಿ ಅವ್ರ ಮನೆನ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ, ಸೊ ಫೈನಲ್ ಔಟ್ಪುಟ್ ಯಾವ ರೀತಿ ಇದೆ ಅನ್ನೋದ್ರ ಮೇಲೆ ನೀವು ಡಿಸಿಷನ್ನ ತಗೊಳ್ಳಿ ಅಂತಾನೆ ಹೇಳ್ಬೋದು. ಹಾಗೆ ಎಲ್ಲರೂ ಕೂಡ ಆ, ಮನೆ ಕಟ್ಸೋ ಸಂದರ್ಭದಲ್ಲಿ ಅನ್ನೆಸೆಸರಿ ಅದು ಬೇಕು ಇದು ಬೇಕು ಅಂತ ಹೇಳಿ ಎಲ್ಲವನ್ನು ಕೂಡ ಹಾಕ್ಸೋದು, ಪರ್ಚೇಸ್ ಮಾಡೋಕ್ಕೆ ಹೋಗ್ಬೇಡಿ. ಅದು ಕೊನೆ ಮೊಮೆಂಟಲ್ಲಿ ನಮಗೆ ತುಂಬಾನೇ ಬರ್ಡನ್ ಆಗ್ಬಿಡುತ್ತೆ. ಸೊ ಹಾಗಾಗಿ ಒಂದು ಮನೆ ಅಂತ ಅಂದ್ರೆ ಅವಶ್ಯಕವಾಗಿ ವಸ್ತು ಬೇಕೇ ಬೇಕು ಅನ್ನೋದಾದ್ರೆ ಮಾತ್ರ ಆ ವಸ್ತುವನ್ನ ಆ ಮನೆಗೆ ಬಳಸ್ಬೇಕು. ಅದಿಲ್ಲ ಅಂದ್ರೂ ನಡೆದೋಗುತ್ತೆ ಅಂತ ಹೇಳಿದ್ರೆ ಸೊ ನಾವು ಆ ಒಂದು ವಸ್ತುಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡೋದು ಬೇಡ. ಇಲ್ಲ ನಾವು ಎಕನಾಮಿಕಲಿ ತುಂಬಾ ಚೆನ್ನಾಗಿದ್ದೀವಿ ಅಂತ ಹೇಳಿದ್ರೆ ದುಡ್ಡನ್ನು ಹೇಗೆ ಖರ್ಚು ಮಾಡಬೇಕು ಅನ್ನೋರು ಹೇಗೆ ಬೇಕಾದ್ರೂ ಮನೆನ ಕಟ್ಟಿಸ್ಬೋದು ಅನ್ನೋ ಒಂದು ಕಿವಿ ಮಾತನ್ನ ನಾನು ಇಲ್ಲಿ ಹೇಳಬಲ್ಲೆ.